ಅಂದು ಅಂದು ಬಿಡುಗಡೆಯಾಗಿ ಅವರನ್ನು ಯಾವ ರೀತಿ ಬಂದಿದ್ದಾರೆ. ಉದಾಹರಣೆಗೆ ನಾವು ಅಂದು ಬಿಟ್ಟ ಒಂದು ತೊಂದರೆಯಿಂದಾಗಿ ಇಂದು ನಾವು ಸಮಸ್ಯೆಯನ್ನು ಎದುರಿಸಲಿಕ್ಕೆ ಒಂದು ಸಮಾಜವೇ ಬಲಿಯಾಗ್ತಿರೋದು ಒಂದು ವಿಪರ್ಯಾಸ. ಈ ವಿಷಯ ಯಾಕೆ ತಿಳಿಸ ಅಂತ ಹೇಳಿದ್ರೆ, ನಲವತ್ತೊಂಬತ್ತು ವರ್ಷಗಳ ಹಿಂದಿಂದ ನಡೆದಂತಹ ಘಟನೆ ಇಂದು ಎಲ್ಲಾ ಕಡೆಯಲ್ಲಿ ನಡೀತಾ ಇರುವುದು ಆ ಸಮಾಜದ ಮೇಲೆ ಪಕ್ಷಕ ಪಕ್ಷ ಅಧಿಕಾರಕ್ಕಾಗಿ. ನಾನು ಈ ವಿಷಯದ ಮೇಲೆ ಹೇಳುವಂತ ಹೇಳಿದ್ರೆ, ಸರ್ಕಾರವು ಸರ್ಕಾರ ಎಲ್ಲ ಚೆನ್ನಾಗಿದೆ, ಆದ ಸರ್ಕಾರದ ಭಾಗಿದಾರರಂತಹ ಸಚಿವ.
ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷಣೆಯ ಶಿಕ್ಷೆಯಾಗಬೇಕೆಂದು ನಾನು ಜಮಾತೆ ಇಸ್ಲಾಮಿ ಹಿಂದ್ ಇದರ ಪರವಾಗಿ ಆಗ್ರಹಿಸ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಇತ್ತೀಚೆಗೆ ಒಂದು ಪುಲವ
ಪೊಲೀಸವರಿಗೆ ಇರುವಾಗ ಇಂತಹ ಒಂದು
ಪಹಲ್ಗಾಮ್ ಘಟನೆ ನಡೆಯಿತು. ಅಲ್ಲಿ ಕೂಡ ಆ ಘಟನೆಯನ್ನು Jamaat Islami Hind, S I O, S Solidarity ಎಲ್ಲವೂ ಕೂಡ ಖಂಡಿಸಿದ್ದೇವೆ.
ನೀವು ಅದನ್ನು ಅದರ
ಆದರೆ ಹಲವಾರು ಇಲ್ಲಿನ ಚಾನೆಲ್ಸ್ಗಳಲ್ಲಿ ಮತ್ತು ಇದರಲ್ಲಿ ಮುಸ್ಲಿಂ ನಾಯಕರುಗಳು ಅದನ್ನು ಖಂಡಿಸಿಲ್ಲ ಎಂಬಂತಹ ರೀತಿಯಲ್ಲಿ ಇಲ್ಲಿನ ಕೆಲವು ಮಾಧ್ಯಮಗಳು ಕೂಡ ಕೈಗೂಡಿಸಿಕೊಂಡು ಈ ಒಂದು ಅಭಿಯಾನ, ಈ ಒಂದು ಅಭಿ ಅಪಪ್ರಚಾರವನ್ನು ಆ ವ್ಯಾಪಕಗೊಳಿಸುವಂತಹ ನಿಟ್ಟಿನಲ್ಲಿ ನಿರತವಾಗಿದೆ. ಇದರಿಂದಾಗಿ ಈ ದೇಶಕ್ಕೆ, ಈ ದೇಶದ ಜನತೆಗೆ ಯಾವುದೇ ರೀತಿಯ ಪ್ರಯೋಜನ ಆಗುವುದಿಲ್ಲ. ಇದು ಇಲ್ಲಿಯ ಶಾಂತಿ, ಇಲ್ಲಿಯ ಅಭಿವೃದ್ಧಿ ಇದೆಲ್ಲವನ್ನು ಕೂಡ ತಡೆಯುವಂತಹ ಪ್ರಕ್ರಿಯೆ ಆಗಿದೆ. ಇದನ್ನು ಜನಸಾಮಾನ್ಯರು, ಅಧಿಕಾರದಲ್ಲಿರುವವರು ಅದನ್ನು ಅರಿಯಬೇಕಾದಂತಹ ಒಂದು ತುರ್ತಾಗಿ ಅರಿತು ಅದರ ಬಗ್ಗೆ ಜಾಗೃತಿಯಾಗುವಂತಹ, ಇದನ್ನು ತಡೆಯುವ ನಿಟ್ಟಿನಲ್ಲಿ ಮತ್ತು ಇಲ್ಲಿ ಕೋಮು ಸೌಹಾರ್ದತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರಯತ್ನಿಸಬಾದ ಬೇಕಾದಂತಹ ಅಗತ್ಯವಿದೆ. ಜಮಾತೆ ಇಸ್ಲಾಮಿ ಹಿಂದ್ ಮತ್ತು ಎಸ್ I O solidarity ಈ ನಿಟ್ಟಿನಲ್ಲಿ ಸದಾ ಕೆಲಸ ಮಾಡುತ್ತಿರುವಂತಹ ಎಲ್ಲ ಸಂಘಟನೆಗಳಿಗೆ ಸಹಕಾರವನ್ನು ನೀಡುವಂತಹ ಮತ್ತು ತನ್ನ ಪ್ರಯತ್ನವನ್ನು ಮುಂದುವರಿಸ್ತಾ ಇದೆ. ಕೊನೆಯದಾಗಿ ಮತ್ತೊಮ್ಮೆ ಈ ಒಂದು ಘಟನೆಯನ್ನು ಖಂಡಿಸಿ ಇದಕ್ಕೆ ಕಾರಣಕರ್ತರಾಗಿರುವಂತಹ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆಯಾಗುವವರೆಗೆ ಈ ಸರ್ಕಾರ ಅದಕ್ಕೆ ಬೇಕಾದಂತಹ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇರುವಂತಹ ಎಲ್ಲ ಬಂಧುಗಳೇ, ನಾವಿವತ್ತು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಯಿತು. ನಮಗೆ ತಿಳಿದಿರಬೇಕು, ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಬಹಳ ಉತ್ತಮವಾದಂತಹ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅನ್ನು ಹೊರಡಿಸ್ತದೆ. ತೆಹಸೀನ್ ಪೂನಾವಾಲ ಎಂಬ ಕೇಸ್ ಬಹಳ ಪ್ರಾಮುಖ್ಯತೆಯಿಂದ ಕೂಡಿದಂತಹ ಒಂದು ಜಡ್ಜ್ಮೆಂಟ್ ಆಗಿದೆ. ಅದು ಅದನ್ನೆಲ್ಲರೂ ಓದ್ಬೇಕು. ಇಲ್ಲ ಅಂತ ಹೇಳಿ ಆದಾಗ ಇಂತಹ ಘಟನೆ ನಡೆದೇ ಹೋಯ್ತು, ಮತ್ತೆ ಏನ್ ಮಾಡ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಪೊಲೀಸವರಿಗೆ ಇರುವಾಗ ಇಂತಹ ಒಂದು ಅದರ.